Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಕ್ಯೂಟಾಗಿ ಕಾಣಿಸುವಂತಹ ಒಂದು ಸೀರೆ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ಯಾರಿಗೆಲ್ಲ ಕ್ರೋಶ ಬರಲ್ಲ ಈ ಥರ ಡಿಸೈನ್ಸ್ಗಳನ್ನು ಟ್ರೈ ಮಾಡಿ ನೋಡಿ. ಈ ಥರ ನಾರ್ಮಲ್ ನೀಡಲ್ಗೆ ಆರೆಳೆ ದಾರನ ಈ ಥರ ಪೋಣಿಸ್ಕೊಂಡಿಟ್ಕೊಂಡಿದ್ದೀನಿ. ಹಾಗೆ ನೂರ ಮೂವತ್ತೇಳು ಇರೋ ಕುಚ್ಚನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಇದನ್ನು ಸ್ಟ್ರೇಟ್ನರ್ನಿಂದ ನೀಟಾಗಿ ಸ್ಟ್ರೇಟ್ ಮಾಡಿಕೊಂಡು ಮುಂದ್ಗಡೆ ಇಲ್ಲಿ ಚೂಪಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಡಿಸೈನ್ಗೆ ಚೂಪಾಗಿ ಮಾಡಬೇಕಂತೇನಿಲ್ಲ, ನೀವು ಗಮ್ಮಚ್ಚಿ ಇಟ್ಟರೆ ಸಾಕು. ಈ ಥರ ಇನ್ನೊಂದು ಚಿಕ್ಕ ನಾರ್ಮಲ್ ನೀಡಲ್ಗೆ ಎರಡೆಳೆ ಜರಿ ಥ್ರೆಡನ್ನು ಪೋಣಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಕುಚ್ಚನ್ನು ಕಟ್ ಮಾಡೋದಕ್ಕೆ ಟ್ರಿಮ್ಮರನ್ನು ಯೂಸ್ ಮಾಡ್ಕೋತಿದ್ದೀನಿ. ಹಾಗೆ ಸೀರೆಗೆ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಮೆಸರ್ಮೆಂಟ್ ಟೇಪು. ಮೊದಲು ನೋಡಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ಹಾಫ್ ಇಂಚ್ಗೆ ಒಂದು ಹಾಫ್ ಇಂಚ್ಗೆ ಒಂದು ಈ ಥರ ಮಾರ್ಕ್ ಮಾಡ್ಕೋಬೇಕು. ಹಾಫ್ ಇಂಚ್ ಆದಮೇಲೆ ಇಲ್ಲಿ ಮತ್ತೆ ಹಾಫ್ ಇಂಚ್ಗಿಂತ ಸ್ವಲ್ಪ ಜಾಸ್ತಿ ಒಂದು ಮಾರ್ಕ್ ಮಾಡ್ಕೋತೀನಿ. ಅದಾದಮೇಲೆ ಮತ್ತೆ ಹಾಫ್ ಇಂಚ್ಗೆ ಒಂದು ಮಾರ್ಕ್. ಇವಾಗ ಹಾಫ್ ಇಂಚ್ಗಿಂತ ಸ್ವಲ್ಪ ಜಾಸ್ತಿ ಮಾರ್ಕನ್ನು ಮಾಡ್ಕೋತೀನಿ. ಮತ್ತು ಇವಾಗ ಹಾಫ್ ಇಂಚ್ಗೆ ಒಂದು ಮಾರ್ಕ್. ಇವಾಗ ಹಾಫ್ ಇಂಚ್ಗಿಂತ ಮತ್ತೆ ಜಾಸ್ತಿ ತಗೋತಿದ್ದೀನಿ. ನಿಮಗೆ ಇದು ಇನ್ನೂ ಗ್ಯಾಪ್ ಬೇಕಿದ್ದರೆ ಮಾಡ್ಕೋಬೋದು. ನಿಮಗೆ ಇದು ಅರ್ಥ ಆಗುತ್ತೆ ಕುಚ್ಚಾಕಿದ ಮೇಲೆ ಯಾಕೆ ಈ ಥರ ನಾನು ಮಾರ್ಕನ್ನು ಮಾಡ್ತಾಯಿದ್ದೀನಿ ಅಂತ. ನೋಡಿ, ಇದು ಹಾಫ್ ಇಂಚು, ಇದು ಹಾಫ್ ಇಂಚ್ಗಿಂತ ಜಾಸ್ತಿ, ಹಾಫ್ ಇಂಚು ಹಾಫ್ ಇಂಚ್ಗಿಂತ ಜಾಸ್ತಿ, ಈ ಥರ ನಾನು ಮಾರ್ಕನ್ನು ಮಾಡಿ ಇಟ್ಕೊಂಡಿದ್ದೀನಿ. ಓಕೆ, ಇವಾಗ ಡಿಸೈನನ್ನು ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಇಲ್ಲಿ ಆರೆಳೆ ದಾರ ಪೌಂಡ್ಸ್ ಇಟ್ಕೊಂಡಿದ್ದೀನಲ್ಲ, ಇದನ್ನು ಇಲ್ಲಿಂದ ಈ ಥರ ಹೊರಗಡೆ ತರ್ತೀನಿ. ಈ ಥರ ತಂದು ಇಷ್ಟು ಬಿಟ್ಕೋತೀನಿ. ಅಂದಾಜು ಮೇಲೆ ಬಿಟ್ಕೊಂಡು ಕಟ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಇಲ್ಲಿ ಗಂಟು ಹಾಕ್ಕೋತೀನಿ ಒಂದು. ಈ ಥರ ಗಂಟು ಹಾಕ್ಕೊಳ್ಳಿ. ಮತ್ತು ನೆಕ್ಸ್ಟ್ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಅಲ್ಲಿ ಕೂಡ ಸೇಮ್ ಇದೇ ಥರ ಫಸ್ಟ್ ಒನ್ ಎಷ್ಟು ದಾರ ಬಿಟ್ಕೊಂಡಿದ್ದೀನೋ ಇಲ್ಲೂ ಕೂಡ ಅಷ್ಟೇ ತಗೋತೀನಿ. ಇಲ್ಲೂ ಕೂಡ ಸೇಮ್ ಇದೇ ಥರ ಗಂಟನ್ನು ಹಾಕ್ಕೋತೀನಿ. ನಾರ್ಮಲ್ not ಹಾಕ್ಕೊಳ್ಳಿ. ಮತ್ತು ಸೇಮ್ ಇನ್ನೊಂದು ನೆಕ್ಸ್ಟ್ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಅಲ್ಲೂ ಕೂಡ ಇದೇ ಥರ.
ಇಲ್ಲೂ ಕೂಡ ಗಂಟನ್ನು ಹಾಕ್ತೀನಿ. ಸೀರೆಗೆ ಕ್ರೋಶ ಬೇಡ ಅನ್ನೋರು ಈ ಥರ ಡಿಸೈನ್ಸ್ಗಳನ್ನು ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನ್ಸ್ಗಳು. ಇದೇ ಥರ ಪೂರ್ತಿ ಸೀರೆಗೆ ನೀವು ಮಾರ್ಕ್ ಮಾಡಿಕೊಂಡು ಕಂಪ್ಲೀಟಾಗಿ ಇದೇ ಥರ ಮಾಡ್ತಾ ಹೋಗಿ. ನಿಮಗಿಲ್ಲಿ ಇಲ್ಲಿ ನಾನು ಜಾಸ್ತಿ ಬಿಟ್ಕೊಂಡಿದ್ದೀನಲ್ಲ ಗ್ಯಾಪು ತೋರಿಸ್ತೀನಿ ನೋಡಿ. ಇಲ್ಲಿ ಗ್ಯಾಪ್ ಜಾಸ್ತಿ ಬಂದಿದೆಯಲ್ಲ, ಅದನ್ನು ನೀವು ಈ ಥರ ಬೇಡ ಅಂದರೆ ಸೇಮ್ ಕಂಟಿನ್ಯೂ ಆಗಿ ಹಾಫ್ ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ತಾ ಹೋಗ್ಬೋದು. ಪೂರ್ತಿಯಾಗಿ ಈ ಥರ ಮಾಡ್ಕೋತೀನಿ. ಓಕೆ ಫ್ರೆಂಡ್ಸ್, ನೋಡಿ ನೀವು ಕೂಡ ಈ ಥರ ಪೂರ್ತಿಯಾಗಿ ಮಾಡ್ಕೊಳ್ಳಿ. ಸೀರೆ ಪೂರ್ತಿ ನೋಡಿ ಈ ಥರ ಬಂದಿದೆ. ಓಕೆ, ಇವಾಗ ನೋಡಿ ಕ್ರೋಶಾ ನೀಡಲ್ ತಗೊಂಡಿದ್ದೀನಿ. ಇದಕ್ಕೆ ಒಂದು ಬೀಡನ್ನು ಹಾಕ್ತೀನಿ. ಈ ಥರ ಬೀಡ್ ಹಾಕಿ ಈ ಥರ ಇಟ್ಕೋಬೇಕು. ಇಟ್ಕೊಂಡು ಇದನ್ನು ಇಲ್ಲಿ ಪಾಸ್ ಮಾಡಬೇಕು ಈ ದಾರಕ್ಕೆ. ತುಂಬ ಸರಳವಾಗಿ ಮಾಡ್ಕೋಬೋದು. ಈ ಥರ ಬರಲ್ಲ ಅಂದರೆ ನಾರ್ಮಲ್ ನೀಡಲಿಂದ ಪೋಣಿಸ್ಕೋತಾರಲ್ಲ, ಆ ಥರ ಕೂಡ ನೀವು ಮಾಡ್ಕೋಬೋದು. ನೋಡಿ ಇನ್ನೊಂದು ಸಲ ತೋರಿಸ್ತೀನಿ. ಈ ಥರ ಬೀಡನ್ನು ಹಾಕ್ಕೊಂಡು ಇದರ ಒಳಗಡೆ ಈ ಥರ ಇಟ್ಕೊಂಡು ಇಲ್ಲಿ ಪಾಸ್ ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ಇಲ್ಲಿ ಹಾಕುವಾಗ ನಾನು ಈ ಕ್ರೋಶಾ ನೀಡಲ್ ಇಲ್ಲದೇ ತೋರಿಸ್ತೀನಿ ಯಾವ ಥರ ಹಾಕಬೇಕಂತ. ಇವಾಗ ನೋಡಿ ಈ ಎರಡೂ ಸೇರಿ ಗಂಟನ್ನು ಹಾಕ್ತೀನಿ. ಈ ಥರ ಗಂಟು ಹಾಕ್ತಿದ್ದೀನಿ. ಕ್ರೋಶಾ ನೀಡಲ್ನಿಂದ ಹಾಕೋದಕ್ಕೆ ಬರಲ್ಲ ಅಂದರೆ ಈ ಥರ ಚಿಕ್ಕ ನೀಡಲ್ಗೆ ಎರಡು ಎಳೆ ಈ ಥರ ಕಾಟನ್ ಥ್ರೆಡನ್ನು ಪೋಣಿಸಿಟ್ಕೊಳ್ಳಿ. ಅದಕ್ಕೆ ಒಂದು ಗಂಟನ್ನು ಹಾಕ್ಕೋಬೇಕು. ಈ ಥರ ಗಂಟು ಹಾಕ್ಕೊಂಡು ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಇದನ್ನು ಈ ಥರ ಆಗಬೇಕಾಗಲವಾಗಿ ನೋಡಿ ತೋರಿಸ್ತಾ ಇದ್ದೀನಿ. ಈ ಥರ ಈ ಥರ ಮಾಡಿಕೊಂಡು ಇದ್ರ ಒಳಗಡೆಗೆ ಇದನ್ನು ಹಾಕಬೇಕು. ಈ ಥರ ಈ ಥರ ಹಾಕ್ಕೊಂಡು ಇದಕ್ಕೆ ಬೀಡನ್ನು ಪೋಣಿಸ್ಕೊಳ್ಳಿ. ಇವಾಗ ನೋಡಿ ಎಷ್ಟು ಸಲೀಸಾಗಿ ಹೋಗುತ್ತೆ ಅಂತ. ನಿಮಗೆ ಕ್ರೋಶಾ ನೀಡಲಿಂದ ಬರಲ್ಲ ಅಂದರೆ ಈ ಥರ ಮಾಡ್ಕೊಳ್ಳಿ. ಇನ್ನೊಂದು ತೋರಿಸ್ತಿದ್ದೀನಿ ನೋಡಿ. ಈ ಥರ ಹಾಕ್ಕೋಬೇಕು ಮೊದಲು. ಇದಕ್ಕೆ ಇವಾಗ ಬೀಡನ್ನು ಹಾಕ್ಕೋಬೇಕು ಈ ನೀಡಲ್ಗೆ ಮುಂದ್ಗಡೆ. ಇವಾಗ ಈ ಥರ ತುಂಬ ಸರಳವಾಗಿ ಬರುತ್ತೆ. ಕ್ರೋಶಾ ನೀಡಲ್ ಪರ್ಫೆಕ್ಟಾಗಿ ಅದರಿಂದ ಬರ್ತಾ ಇದೆ ಅಂದರೆ ಅದರಿಂದನೇ ಮಾಡ್ಕೊಳ್ಳಿ. ಅದರಿಂದ ಕೂಡ ಬೇಗನೆ ಆಗುತ್ತೆ. ಈ ಥರ ಪೋಣಿಸ್ಕೊಳ್ತಾ ಕೂಡೋದು ಕೂಡ ಇರೋದಿಲ್ಲ.
ಇವಾಗ ಈ ಎರಡೂ ಸೇರಿ ಗಂಟನ್ನು ಹಾಕಿ ನೋಡಿ ಈ ಥರ. ನೆಕ್ಸ್ಟ್ ಮತ್ತೆ ಇದೇ ಥರ ಬೀಡನ್ನು ಹಾಕ್ತಾ ಹೋಗಬೇಕು. ಈ ಥರ ಬೀಡನ್ನು ಹಾಕ್ಕೊಂಡು ಇದರ ಒಳಗಡೆ ಪೋಣಿಸ್ಕೋಬೇಕು. ಮತ್ತು ಇನ್ನೊಂದು ಬೀಡ್ ತಗೊಳ್ಳಿ, ಅದನ್ನು ಕೂಡ ಇದೇ ಥರ ಮಾಡ್ಕೋಬೇಕು. ಇದರಿಂದ ಫಾಸ್ಟಾಗಿ ಆಗುತ್ತೆ ಕ್ರೋಶಾ ನೀಡಲಿಂದ ಹಾಕ್ಕೊಳ್ಳೋದ್ರಿಂದ, ನಾರ್ಮಲ್ ನೀಡಲ್ಗಿಂತ ಇದರಿಂದ ಬೇಗ ಕಂಪ್ಲೀಟ್ ಆಗುತ್ತೆ. ಎರಡನ್ನೂ ಸೇರಿ ಗಂಟನ್ನು ಹಾಕ್ತೀನಿ. ಓಕೆ, ಇದೇ ಥರ ಪೂರ್ತಿಯಾಗಿ ಮಾಡ್ಕೋತೀನಿ. ಓಕೆ, ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಸೀರೆ ಪೂರ್ತಿ ಈ ಥರ ಕಂಟಿನ್ಯೂ ಮಾಡ್ಕೊಳ್ಳಿ. ಇವಾಗ ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ಅವಾಗಲೇ ನಾನು ಕುಚ್ಚು ತೋರಿಸಿದ್ನಲ್ಲ, ನೂರ ಮೂವತ್ತೇಳೆ ಇದೆ ಇದು ಕುಚ್ಚು. ಇದನ್ನು ಇದರ ಒಳಗಡೆಯಿಂದ ಈ ಥರ ಹಾಕ್ತೀನಿ. ಈ ಥರ ತಗೊಂಡು ನಿಮಗೆ ಎಷ್ಟು ಉದ್ದ ಬೇಕೋ ನೋಡ್ಕೊಳ್ಳಿ. ನೋಡಿಕೊಂಡು ಈ ಥರ ಕರೆಕ್ಟಾಗಿ ಇಟ್ಕೊಳ್ಳಿ. ಇವಾಗ ಜರಿ ಥ್ರೆಡನ್ನು ಪೋಣಿಸಿ ಇಟ್ಕೊಂಡಿರೋ ನೀಡಲನ್ನು ಬ್ಯಾಕ್ ಸೈಡಿಂದ ಈ ಥರ ಚುಚ್ಕೋತೀನಿ. ಮುಂದ್ಗಡೆ ತಂದು ಸ್ವಲ್ಪ ಬಿಟ್ಕೋಬೇಕು ಜರಿ ಥ್ರೆಡ್ಡು. ಹೂ ಕಟ್ತೀವಲ್ಲ ಆ ಥರ ಒಂದು ಲಾಕ್ ಮಾಡ್ಕೋತೀನಿ. ಅದಾದಮೇಲೆ ಒಂದು ಮೂರರಿಂದ ನಾಲ್ಕು ಸಲ ಜರಿ ಥ್ರೆಡನ್ನು ಸುತ್ಕೋಬೇಕು ಇದಕ್ಕೆ. ಸುತ್ಕೊಂಡು ಅದಾದಮೇಲೆ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ನೀಡಲನ್ನು ಚುಚ್ಕೊಂಡು ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋಬೇಕು ಸ್ವಲ್ಪ ಬಿಟ್ಕೊಂಡು. ಈಗ ಕುಚ್ಚು ಸಮವಾಗಿ ತಗೊಂಡು ಕಟ್ ಮಾಡ್ಕೋತೀನಿ. ನೋಡಿ ಈ ಥರ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಡಿಸೈನ್. ನೋಡಿ ಈ ಥರ ಕುಚ್ಚು ತಗೊಳ್ಳಿ ಇದ್ರ ಒಳಗಡೆಯಿಂದ. ಫಸ್ಟ್ ಒಂದು ಕುಚ್ಚು ಎಷ್ಟು ಉದ್ದ ಬಿಟ್ಕೊಂಡಿರ್ತೀವೋ ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ಸೇಮ್ ಉದ್ದ ಬಿಟ್ಕೋಬೇಕಾಗುತ್ತೆ ಕುಚ್ಚು. ಇವಾಗ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೊಳ್ಳೋಣ. ಕೆಲವೊಬ್ಬರು ಹಾಗೆ ಕೈಯಿಂದನೇ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ತಾ ಇರ್ತಾರೆ. ಆ ಥರ ಕಟ್ಟೋದಕ್ಕಿಂತ ಈ ಥರ ನಾವು ನೀಡಲ್ ಒಳಗಡೆ ಜರಿ ಥ್ರೆಡನ್ನು ಪೋಣಿಸಿ ಕಟ್ಕೊಳ್ಳೋದ್ರಿಂದ ಡಿಸೈನ್ ಬೇಗನೆ ಕಂಪ್ಲೀಟ್ ಆಗುತ್ತೆ. ಕುಚ್ಚುಗಳನ್ನು ತುಂಬಾ ಫಾಸ್ಟಾಗಿ ನಾವು ಮಾಡ್ಕೋಬೋದು. ಈಗ ಬ್ಯಾಕ್ ಸೈಡಿಂದ ಈ ಥರ ನೀಡಲನ್ನು ಚುಚ್ಚಿ ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಕುಚ್ಚು ಫಸ್ಟ್ ಒನ್ ಎಷ್ಟು ಕಟ್ ಮಾಡ್ಕೊಂಡಿದ್ದೀನೋ ಅಷ್ಟೇ ಉದ್ದಕ್ಕೆ ಕಟ್ ಮಾಡ್ಕೋತೀನಿ.
ನೋಡಿ, ಈ ಥರ ಬರುತ್ತೆ. ಇದೇ ಥರ ನೀವು ಪೂರ್ತಿಯಾಗಿ ಮಾಡ್ಕೊಳ್ಳಿ. ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ನೋಡಿ ಕಂಪ್ಲೀಟ್ ಆಗಿದೆ. ಐದು ಕುಚ್ಚುಗಳನ್ನು ಮಾಡಿ ತೋರಿಸಿದ್ದೀನಿ. ಈ ಥರ ಕಾಣಿಸ್ತಾ ಇದೆ. ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಕ್ರೋಶ ಬರಲ್ಲ ಅನ್ನೋರು ಈ ಥರ ಡಿಸೈನ್ಸ್ಗಳನ್ನು ಟ್ರೈ ಮಾಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ಈ ಡಿಸೈನ್ಗೆ ಒಂದು ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಜಾಸ್ತಿ ಆಯಿತು ಅಂದ್ಕೊಂಡ್ರೆ ನೀವು ಇನ್ನೂ ಹತ್ರ ಹತ್ರ ಕೂಡ ಮಾಡ್ಕೋಬೋದು. ಈ ಥರ ಕುಚ್ಚುಗಳು ದೂರ ದೂರ ಇದ್ರೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಜಾಸ್ತಿ ಕುಚ್ಚು ಬೇಡ ಅನ್ನೋರು ಈ ಥರ ದೂರ ದೂರ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹಾಗೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.